ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ತನ್ನ ಮಗಳು ಅನ್ನೋ ಸತ್ಯ ಶ್ರವಣ್ ಮನಸ್ಸಿಗೆ ತಟ್ಟದಾಗಿದೆ. ಹಾಗಿದ್ರೆ ಇಲ್ಲಿ ಶ್ರವಣ್ ಭೂಮಿಗೆ ನಿಜವಾಗ್ಲೂ ಒಂದು ಸರ್ಪ್ರೈಸನ್ನು ಕೊಡ್ತಿದ್ದಾರೆ. ಇದರ ಮುಖಾಂತರ ಅಪ್ಪ ಮಗಳು ಒಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು? ಅಶ್ವಿನಿ ಮತ್ತು ದೇವ್ಯಾನೆ ಆಟ ನಡೀಲಿಲ್ವಾ? ಶ್ರವಣ್ ಅವರ ಕಳ್ಳಾಟಕ್ಕೆ ಬ್ರೇಕ್ ಹಾಕೋಕೆ ಸಿದ್ಧವಾದ್ರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಾಕ್ಷಿ ಮತ್ತು ರಾಣ ಇಬ್ಬರು ಮಾಡಿರೋ ಕರ್ಮಕಾಂಡವನ್ನು ಬಯಲಿಗೆಳೆದೇ ಎಳಿತೀನಿ ಅಂತ ಶುತಸಿದ್ಧನಾಗಿ ನಿಂತಹ ಅಚ್ಯುತ್ನನ್ನ ಟ್ರಾನ್ಸ್ಫರ್ ಮಾಡಿಸೇ ಬಿಟ್ರು ಇಲ್ಲಿ ರಾಣ. ಅದೇ ಕಾರಣಕ್ಕೋಸ್ಕರ ಇವತ್ತು ಅಚ್ಯುತ್ ಮತ್ತು ಭೂಮಿ ಡೆಲ್ಲಿಗೆ ಹೋಗಬೇಕಾಗದ. ಬಟ್ ಇದರ ನಡುವೆ ಅಚ್ಯುತ್ ಹೋಗಬಾರ್ದು ಅಂತ ಹೇಳಿ ತಡೆಯೋದಕ್ಕೆ ದೇವ್ಯಾನಿ ಮುಂದಾಗ್ತಿದ್ದಾರೆ. ಅದರ ಪ್ರಯತ್ನವಾಗಿಯೇ ರಾಣ ಮತ್ತು ಸಾಕ್ಷಿನ ಭೇಟಿ ಮಾಡೋದಕ್ಕೆ ಅಶ್ವಿನಿ ಜೊತೆ ರಾಣ ಮನೆಗೆ ಬಂದಿದ್ದಾರೆ. ರಾಣ ಮನೆಗೆ ಬಂದಿದ್ದ ನೋಡಿ, ನೀವು ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಡೆಲ್ಲಿಗೆ ಹೋಗೋದನ್ನು ತಪ್ಪಿಸ್ಬೋದು. ದಯವಿಟ್ಟು ಸ್ವಲ್ಪ ಮನಸ್ಸು ಮಾಡಿ ಅಚ್ಯುತ್, ಡೆಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿ ದೇವ್ಯಾನಿ ರಿಕ್ವೆಸ್ಟ್ ಮಾಡ್ಕೋತಾರೆ ಇಲ್ಲಿ ರಾಣ ಹತ್ರ. ಅದಕ್ಕೆ ರಾಣ, ಸ್ವಲ್ಪ ದಿನ ಇರಲಿ ಬಿಡಿ, ಅದರಲ್ಲಿ ಏನಿದೆ, ನಿಜವಾಗ್ಲೂ ಹೋಗಿ ಇರಲಿ ಅಚ್ಯುತ್ ಡೆಲ್ಲಿಯಲ್ಲಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅನ್ಕೊಂಡ್ಬಿಟ್ಟಿದ್ರು ದೇವ್ಯಾನಿಯವರು ಭೂಮಿ ಹೋಗೋದಿಲ್ಲ ಅಜಿತ್ ಜೊತೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ರಾಣ ಕೂಡ ಹೇಳ್ತಿದ್ದಾರೆ, ಹೆಂಡತಿನ ಸ್ವಲ್ಪ ದಿನ ಬಿಟ್ಟು ಬದುಕೋದು ಅಭ್ಯಾಸ ಆಗಲಿ, ಆ ನಂತರ ಇದೇ ಇದೆಯಲ್ಲ ನಿಮ್ಮ ಮಗಳ ಜೊತೆ ಮದುವೆ ಅಂತ ಹೇಳಿ ರಾಣ ಹೇಳಿದಾಗ, ಖಂಡಿತ ನೀವು ಹೇಳಿದಾಗ ಆದರೆ ಸಾಕು ಅಂತ ಹೇಳಿ ದೇವ್ಯಾನಿ ಹೇಳ್ತಾರೆ. ಖಂಡಿತ 30 ದಿನ ಇರಲಿ, 31ನೇ ದಿನ ಕರೆಸ್ಕೊಂಡ್ರೆ ಆಯಿತು, ಆನಂತರ ನಿಮ್ಮ ಮಗಳ ಜೊತೆ ಮದುವೆ ಫಿಕ್ಸ್ ಆಗುತ್ತೆ, ಭೂಮಿ ಕತೆ ಮುಗಿಯತ್ತೆ ಅಂತ ಹೇಳಿ ರಾಣ ಹೇಳ್ತಿದ್ದಾಗ ದೇವ್ಯಾನಿಗೆ ಫುಲ್ ಖುಷಿ ಆಗಿಬಿಡತ್ತೆ. ಖಂಡಿತವಾಗ್ಲೂ ನೀವು ಹೇಳಿದಾಗ ಆಗ್ಬಿಟ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವತ್ತು ನನ್ನ ಮಗಳು ನಿಶ್ಚಿತಾರ್ಥ ಆಗಬೇಕಿತ್ತು ಅಜ್ಜಿತ್ ಜೊತೆ, ಆದರೆ ದರಿದ್ರ ಬಂದಂಗೆ ಬಂದ್ಬಿಟ್ಲು ಭೂಮಿ. ಅವತ್ತು ನನ್ನ ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಲು, ನನ್ನ ಮಗಳು ಭವಿಷ್ಯನೇ ಹಾಳು ಮಾಡಿಬಿಟ್ಲು. ದಯವಿಟ್ಟು ನೀವು ಹೇಳ್ದಂಗೆ ಮಾಡಿ ಭೂಮಿ ಕತೆ ಮುಗ್ದು ನನ್ನ ಮಗಳು ಮದುವೆ ಆದರೆ ಅಷ್ಟು ಸಾಕು ಅಂತ ದೇವ್ಯಾನಿ ಹೇಳ್ತಾರೆ. ಇತ್ತ ಕಡೆ ಅಶ್ವಿನಿ, ಹೌದು ಹೌದು ನೀವು ಅಂದ್ಕೊಂಡಾಗೆ ಆಗಲಿ, ಎಲ್ಲಿವರೆಗೆ ಭೂಮಿ ಸಾಯೋ ತನಕ. ಭೂಮಿ ಕತೆ ಮುಗಿತಿದ್ದಾಗ ನಿಮ್ಮ ಆಟಕ್ಕೆ ಬ್ರೇಕ್ ಹಾಕಿ ನಾನು ಏನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ಇಲ್ಲಿ ಬ್ಯಾಕ್ ಫೈರ್ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾಳೆ ಇಲ್ಲಿ ಅಶ್ವಿನಿ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಡೆಲ್ಲಿಗೆ ಹೋಗೋದಕ್ಕೆ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ದಾರೆ. ಈ ಕಡೆ ಭೂಮಿ ತಾನು ಬರಲೇಬೇಕಾ ಅಂತ ಕೇಳಿದಾಗ ಬರಲೇಬೇಕು ಅಂತ ಹೇಳಿ ಅಜಿತ್ ಹೇಳ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಭೂಮಿ ಕೂಡ ತನ್ನ ಬಟ್ಟೆಯನ್ನು ಪ್ಯಾಕ್ ಮಾಡ್ಕೋತಿದ್ದಾಳೆ. ಅಲ್ಲಿ ಅಜಿತ್ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೋತಿರ್ಬೇಕಿದ್ರೆ ಇಲ್ಲಿ ಭೂಮಿ ನೋಡಿ ಸಾಹೇಬ್ರೆ, ನಾವು ಅಲ್ಲಿ ಹೋದರೆ ನಮ್ಮ ಪಾಡಿಗೆ ನಾವು ಇರಬಹುದಲ್ವ? ನೀವೇ ಬೇರೆ ನಾನೇ ಬೇರೆ, ಈ ರೀತಿ ಒಂದೇ ಬೆಡ್ಡಲ್ಲಿ ದಿಮ್ ಹಾಕ್ಕೊಂಡು ಮಲ್ಕೊಳ್ಳೋದು ಆ ರೀತಿ ಏನೂ ಇರುವುದಿಲ್ಲ ಅಲ್ವಾ ಅಂತ ಕೇಳಿದಾಗ, ಹೌದು ಏನೂ ಇರುವುದಿಲ್ಲ ಅಂತ ಅಚ್ಯುತ್ ಹೇಳ್ತಾರೆ. ನಿಜವಾಗ್ಲೂ ಅದಾದ ಮೇಲೆ ನಾನು ನೀವು ಜಗಳ ಆಡೋದು, ಮುದ್ದು ಮುದ್ದಾಗಿ ಜಗಳ ಆಡೋದು, ನೀವು ಚಿನ್ನ ರನ್ನ ಅಪ್ಸರೆ ಅಂತೆಲ್ಲ ಕರೆಯೋದು ಎಲ್ಲ ಮಿಸ್ ಆಗುತ್ತಲ್ವ? ಆ ರೀತಿ ಏನೂ ಮಾಡಲ್ಲ ಅಲ್ಲ, ಎಲ್ಲೆಲ್ಲ ಆದರೂ ಅದಕ್ಕೆ ಮಾಡ್ತಿದ್ರಿ ಅಲ್ಲ, ಅಂಥದ್ದು ಕೆಲಸ ಏನೂ ಮಾಡಲ್ಲ ಅಲ್ವಾ ಅಂತ ಭೂಮಿ ಹೇಳ್ತಿದ್ರೆ, ಖಂಡಿತ ಮಾಡಲ್ಲ, ನೀನು ಹೇಳ್ತಿರೋದೆಲ್ಲ ನೋಡ್ತಿದ್ರೆ ಯಾಕೋ ನಿಂಗೆ ಹೇಳಬೇಕು ಮಾಡಬೇಕು ಅಂತ ಅನ್ನಿಸ್ತಿದೆ ಅನ್ನೋ ಆಗಿದೆಯಲ್ಲ ಅಂತ ಅಚ್ಯುತ್ ಕೇಳ್ತಿದ್ದಾಗ, ಇಲ್ಲಪ್ಪ ಇಲ್ಲ, ಆ ರೀತಿ ಏನೂ ಇಲ್ಲ, ಕನ್ಫರ್ಮೇಷನ್ ತಗೋತಿದ್ದೇನೆ ಅಷ್ಟೇ, ಇನ್ನೇನೂ ಇಲ್ಲ ಅಂತ ಹೇಳ್ತಾರೆ ಈ ಕಡೆ ಭೂಮಿ. ಹೌದಾ, ಸರಿ ಆಯಿತು, ಹಾಗಿದ್ರೆ ಮಾಡೋಣ ಬಿಡು ಅಂತ ಅಜಿತ್ ಹೇಳಿದ ತಕ್ಷಣ, ನೀವು ಆ ರೀತಿ ಎಲ್ಲ ಹೇಳಿದ್ರೆ ಖಂಡಿತವಾಗ್ಲೂ ನಾನಂತೂ ಬರೋದೇ ಇಲ್ಲ ಅಲ್ಲಿಗೆ ಅಂತ ಹೇಳಿ ಭೂಮಿ ಹೇಳ್ಬಿಡ್ತಾಳೆ. ಮತ್ತು ಇನ್ನೇನು ಈ ರೀತಿ ಆಗಲ್ವಾ ಮಾಡಲ್ವಾ ಗೊತ್ತಾಗಲ್ವಾ, ಇಬ್ಬರು ಬೇರೆ ಬೇರೆ ಸಪ್ರೇಟ್ ರೂಮಲ್ಲಿ ಮಲಗ್ತೀವಿ ಅಂದಾಗಲೇ ಈ ರೀತಿ ಏನೂ ಆಗೋದಿಲ್ಲ ಅಂತ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಹೌದು, ಸತ್ಯಣ್ಣ ಕಾಲ್ ಮಾಡಿದ್ರ ಅಂತ ಭೂಮಿ ಕೇಳಿದಾಗ, ಇಲ್ಲ ಸತ್ಯಣ್ಣ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಅವ್ರಿಗೆ ನಾನು ಡೆಲ್ಲಿಗೆ ಹೋಗ್ತಿರೋದು ತುಂಬ ಬೇಜಾರಾಗ್ತದೆ, ಅದಕ್ಕೆ ಅವತ್ತಿಂದ ಅವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ನಿಜವಾಗ್ಲೂ ಅವ್ರು ತುಂಬ ಡಿಸ್ಟರ್ಬ್ ಆಗಿದ್ದಾರೆ, ಅದಕ್ಕೆ ನಾನು ಡೆಲ್ಲಿಗೆ ಹೋದ್ಮೇಲೆ ಅವರನ್ನ ಕೂಡ ಕರ್ಸ್ಕೊಂಬಿಡೋಣ ಅಲ್ಲಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಜಿತ್ ಹೇಳ್ತಿದ್ದಾರೆ. ಈ ಕಡೆ ಭೂಮಿ ಕೂಡ ನಿಜವಾಗ್ಲೂ ಅಂತ ಸ್ನೇಹಿತರನ್ನ ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಆದರೆ ನಿಜವಾಗ್ಲೂ ಸತ್ಯಣ್ಣ ಇಲ್ಲಿ ಅಜಿತ್ ಬಗ್ಗೆ ಯೋಚನೆನೇ ಮಾಡ್ತಿಲ್ಲ, ಅವರ ಯೋಚನೆ ಏನೇ ಇದ್ರೂ ಸಾಕ್ಷಿ ಬಗ್ಗೆ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲದರ ನಡುವೆ ಮತ್ತೆ ಭೂಮಿ, ನಾನು ಬರಲೇಬೇಕಾ ನಿಮ್ಮ ಜೊತೆ, ನಾನಿಲ್ಲಿದ್ದರೆ ಅಮ್ಮನ್ನ ಕೀಸಿಂದ ಹೊರಗಡೆ ತರೆಯೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ ಅಂದಾಗ, ಇಲ್ಲ ಇಲ್ಲ, ನಾನು ನಿನಗೆ ಮಾತು ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ನಾನು ಇಲ್ಲಿಗೆ ಬರ್ತಿರೋ ಐವು ಜೊತೆ ಕೂಡ ಮಾತಾಡಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ನಾನು ಎಲ್ಲೇ ಇದ್ದರೂ ಕೂಡ ಕೊಟ್ಟು ಮಾತನ್ನು ತಪ್ಪೋದಿಲ್ಲ, ಖಂಡಿತವಾಗ್ಲೂ ಕೂಡ ನಿಮ್ಮಮ್ಮನ ನಾನು ಹೊರಗಡೆ ತೊಗೊಂಡು ಬಂದೇ ಬರ್ತೀನಿ, ನೋಡು ನೀನು ನನ್ನ ಜೊತೆ ಬಂದರೆ ನಿನ್ನ ಜೀವಕ್ಕೂ ಸೇಫ್ಟಿ ಇರುತ್ತೆ, ಜೊತೆಗೆ ಇಲ್ಲಿ ಆಡ್ತಿದ್ವಲ್ವ ನಾಟಕ, ಆ ರೀತಿ ಆಡುವ ಹಾಗಿಲ್ಲ, ಇಬ್ಬರು ಕೂಡ ಅಲ್ಲಿ ಫ್ರೆಂಡ್ಸ್ ಥರ ಇರ್ಬೋದು ಅಂತ ಕೂಡ ಅಚ್ಯುತ್ ಹೇಳ್ತಾರೆ. ತದ ನಂತರ ಸರಿ ಆಯಿತು ಅಂತ ಭೂಮಿ ಕೂಡ ಒಪ್ಕೋತಾರೆ. ನಂತರ ಒಂದು ಪೊಲೀಸ್ ಸ್ಟೇಷನಲ್ಲಿ ಅವರಿಬ್ಬರ ಹ್ಯಾಂಡ್ ಜೆರಾಕ್ಸ್ ಆಗಿತ್ತು, ಆ ಒಂದು ಪ್ರಿಂಟನ್ನು ಕೂಡ ತೊಗೊಂಡು ಬಂದ್ಬಿಟ್ಟಿದ್ದಾರೆ. ಅಚ್ಯುತ್ ಇದನ್ನು ಯಾಕೆ ತೊಗೊಂಡು ಬಂದ್ರಿ ಅಂದಾಗ, ನನ್ನ ವಸ್ತು ಎಲ್ಲವನ್ನ ಕೂಡ ತೊಗೊಂಡು ಬರಬೇಕಿತ್ತು, ಅದಕ್ಕೆ ಇದನ್ನು ಕೂಡ ತೊಗೊಂಡು ಬಂದೆ ಅಂತ ಹೇಳ್ತಾರೆ. ಯಾಕೆ ಅದರಲ್ಲೂ ಇನ್ನೇನಾದ್ರು ಕಂಡಿಟ್ಕೊಂಡಿದ್ಯಾ ಅಂತ ಅಚ್ಯುತ್ ಹೇಳೋದಕ್ಕೆ, ಹಾಗಲ್ಲಪ್ಪ, ಹಾಗಿದ್ರೆ ಇದನ್ನು ಡೆಲ್ಲಿಗೂ ಕೂಡ ತೊಗೊಂಡು ಹೋಗ್ತೀರಾ ಅಥವಾ ಇಲ್ಲೇ ಇಡೋದಾ ಅಂತ ಭೂಮಿ ಕೇಳೋದಕ್ಕೆ, ಇಲ್ಲ ನಮ್ಮ ಜೊತೆ ತೊಗೊಂಡು ಹೋಗ್ತೀವಿ ಅಂತ ಅಚ್ಯುತ್ ಹೇಳ್ತಿದ್ದಾಗೆ ಭೂಮಿಗೆ ಏನೋ ಒಂದು ರೀತಿ ಫುಲ್ ಖುಷಿ ಆಗ್ಬಿಡತ್ತೆ. ನಿಜವಾಗ್ಲೂ ಭೂಮಿ ಮನಸ್ಸಲ್ಲಿ ಅಚ್ಯುತ್ ಖಂಡಿತ ಇದ್ದೇ ಇದ್ದಾರೆ ಅಂತ ಗೊತ್ತಾಗ್ಬಿಡತ್ತೆ ಈ ಒಂದು ದೃಶ್ಯದಿಂದ. ತದನಂತರ ಇತ್ತ ಕಡೆ ಸಂಗೀತ ಅವರು ತನ್ನ ಮಗ ಮತ್ತು ಸೊಸೆ ಇಬ್ಬರು ಕೂಡ ಡೆಲ್ಲಿಗೆ ಹೋಗ್ತಿದ್ದಾರೆ ಅಂತ ತನ್ನ ಮಗಂಗೆ ಇಷ್ಟ ಆಗಿರೋ ತಿಂಡಿ, ತನ್ನ ಸೊಸೆಯಾಗಿ ಇಷ್ಟ ಆಗಿರ್ತಕ್ಕಂಥ ಅಡುಗೆ ಎಲ್ಲವನ್ನೂ ಕೂಡ ಪ್ರಿಪೇರ್ ಮಾಡ್ತಿದ್ದಾರೆ. ತನ್ನ ಮಗಂಗೆ ತನ್ನ ಕೈಯಲ್ಲಿ ಮಾಡ್ತಕ್ಕಂಥ ಆ ಒಂದು ಹೋಳಿಗೆಗಳು ಇಷ್ಟ ಅಂತ ಒಂದು ತಿಂಗಳಿಗಾಗುವಷ್ಟು ಹೋಳಿಗೆಯನ್ನು ಮಾಡಿಕೊಡೋಣ ಅಂತ ಫುಲ್ ಎಮೋಷ್ನಲ್ ಆಗ್ತಿದ್ದಾರೆ. ಬಟ್ ಅಲ್ಲಿ ಪಲ್ಲವಿ ಅಕ್ಕ ಅವರು ಸಮಾಧಾನ ಮಾಡ್ತಿದ್ದಾರೆ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ. ಅಷ್ಟರಲ್ಲಿ ಅಚ್ಯುತ ಅದನ್ನು ನೋಡಿದ್ದೆ ಅಮ್ಮನ ಹತ್ರ ಹೋಗಿ ಅಮ್ಮ ಅಳ್ಬೇಡಿ ಅಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ಇದನ್ನೆಲ್ಲವನ್ನ ಕೂಡ ನೋಡ್ತಿದ್ದಾಳೆ ಭೂಮಿ ಕೂಡ. ತದನಂತರ ಇಲ್ಲಿ ಅಮ್ಮನ ಸಮಾಧಾನ ಮಾಡ್ತಾರೆ, ಅಮ್ಮ ಅಳ್ಬೇಡ, ಆರಾಮಾಗಿರು, ನೀನೇ ರೀತಿ ಹತ್ರ ಹೇಗೆ ಅಂತೆಲ್ಲ. ತದನಂತರ ಹೊರಗಡೆ ಹೋಗಿ ಕೂತ್ಕೊಂಡಿದ್ದೆ. ನೋಡು ಮಗನೇ, ನಾನು ಖಂಡಿತ ಇನ್ನು ಮುಂದೆ ಅಳುವುದಿಲ್ಲ, ನನ್ನ ಮಗ ಟ್ರಿಪ್ಗೆ ಹೋಗ್ತಿದ್ದ ಅಲ್ವಾ, ಹಾಗೆ ಹೋಗಿ ಬರ್ತಾನೆ ಅಂತ ಅನ್ಕೋತೀನಿ, ಖಂಡಿತ ಬೇಗ ಬಂದುಬಿಡ್ಬೇಕು ಆಯಿತಾ. ನಿಜವಾಗ್ಲೂ ಒಂದು ವರ್ಷದಲ್ಲೇ ನನ್ನ ಮಗಂಗೆ ನಿಜವಾಗ್ಲೂ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೇ ಆಗತ್ತೆ, ವಾಪಸ್ ಬಂದೇ ಬರ್ತಾನೆ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಸಂಗೀತವರು. ಜೊತೆಗೆ ನನಗೆ ಅರ್ಥ ಆಗುತ್ತೆ ಮಗನೇ ನಿನ್ನ ಯೋಚನೆಗಳು ಏನು ಅಂತ. ಅಜ್ಜಿಗೆ ವಯಸ್ಸಾಯಿತು, ಅಪ್ಪಂಗೆ ಏಜ್ ಆಗ್ತಿದೆ, ಆದರೂ ಕೂಡ ಕೆಲಸ ಬೇಡ ಅಂದರೂ ಮಾಡ್ತಿದ್ದಾರೆ, ಟೆನ್ಷನ್ ಮಾಡ್ಕೋತಿದ್ದಾರೆ. ಜೊತೆಗೆ ಅಮ್ಮ ಈ ರೀತಿಯಾಗಿ ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ ಅಂತ ಯೋಚನೆ ಆಗ್ತದೆ ಅಲ್ವಾ. ರೀತಿ ಏನೂ ಯೋಚನೆ ಮಾಡಬೇಡ, ನನಗೇನೂ ಕೂಡ ಯೋಚನೆ ಮಾಡಲ್ಲ, ಇನ್ನು ಅಳುವುದಿಲ್ಲ ನಾನು ಅಂತ ಹೇಳ್ತಿರ್ಬೇಕಿದ್ರೇ ಕಣ್ಣಲ್ಲಿ ನೀರು ತುಂಬಿಕೊಂಡಿರ್ತಾರೆ. ಈ ಕಡೆ ಅಜಿತ ಅಮ್ಮ ಅದನ್ನೇ ಹೇಳಬೇಕಾದ್ರೂ ಕಣ್ಗಳಲ್ಲಿ ನೀರು ತುಂಬಿದೆ ಅಂತ ಹೇಳ್ತಾರೆ. ಈ ಕಡೆ ದೇವಯಾನಿ ಮತ್ತು ಅಶ್ವಿನಿ ಕೂಡ ಬರ್ತಾರೆ. ನೀನು ಹೋಗೋದು ನಮಗೂ ಇಷ್ಟ ಇಲ್ಲ ಅಚ್ಯುತ್ ಅಂತ ಕೂಡ ಅವರು ಹೇಳ್ತಿದ್ದಾರೆ ದೇವಯಾನಿ. ನಂತರ ಇಲ್ಲಿ ಭೂಮಿ ಕೂಡ ಬಂದಿದ್ದೆ. ಇಬ್ಬರನ್ನ ಕೂರಿಸ್ಕೊಂಡು ನನಗೆ ಮಾತು ಕೊಡಿ, ನೀವಿಬ್ಬರು ಇಲ್ಲಿ ಎಷ್ಟು ಚೆನ್ನಾಗಿದ್ರು ಅಷ್ಟೇ ಅಲ್ಲೂ ಕೂಡ ಚೆನ್ನಾಗಿರ್ತೀನಿ, ಜಗಳ ಮಾಡೋದಿಲ್ಲ ಅಂತ ಹೇಳಿ ಭಾಷೆಯನ್ನು ತಗೋತಾರೆ. ನಂತರ ಇಲ್ಲಿ ಅಜಿತ್ ಅಕ್ಕ ಕೂಡ ಬರ್ತಾಳೆ. ಅಪ್ಪು ಕೂಡ ಬಂದಿದ್ದೆ, ಬಾರು, ಇನ್ನು ಯಾವತ್ತು ನೀನು ಬರ್ತೀಯೋ, ಎಣ್ಣೆ ಹಾಕ್ತೀನೋ ಗೊತ್ತಿಲ್ಲ, ಬಾ ಎಣ್ಣೆ ಹಾಕ್ತೀನಿ ಅಂತ ಹೇಳಿ ಎಣ್ಣೆ ಹಾಕ್ತಾನೆ. ಇನ್ನು ನಿನ್ನ ನನಗಿನ್ನಿರೋದೇ ಇಲ್ವಲ್ಲ ಜಗಳ ಮಾಡೋದಕ್ಕೆ, ಯಾರ ಜೊತೆ ಜಗಳ ಮಾಡಲಿ ನಾನು ಅಂದಾಗ, ಏನು ಜಗಳ ಮಾಡೋದಕ್ಕೆ ಸ್ಕರ ನೀನು ನನ್ನನ್ನು ಹೋಗಬಾರ್ದು ಅಂತಿದ್ಯಾ ಅಂತ ಅಜಿತ್ ಹೇಳಿದಾಗ, ಇಲ್ಲ ಕಣು, ನಿಜವಾಗ್ಲೂ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಅಮ್ಮ ಎಷ್ಟು ನಿನ್ನನ್ನು ಹಚ್ಕೊಂಡಿದ್ದಾಳು, ನಾನು ನಿನ್ನನ್ನು ಅಷ್ಟೇ ಹಚ್ಕೊಂಡಿದ್ದೀನಿ, ಅಪ್ಪನ ಬಿಟ್ಟರೆ ಯಾರಿದ್ದಾರೆ ನನಗೆ, ಇರೋದೇ ನೀನಲ್ವಾ ಅಂತ ಹೇಳಿ ಅಪ್ಪು ಹೇಳ್ತಿದ್ದಾಳೆ. ಜೊತೆಗೆ ಒಂದು ಸಚ್ ಎಮೋಷ್ನಲ್ ಒಂದಷ್ಟು ಸೀನ್ಸ್ಗಳು ಕೂಡ ನಡೆಯುತ್ತೆ. ಇದೆಲ್ಲದರ ನಡುವೆ ಶ್ರವಣ್ ಕೂಡ ನಿಜವಾಗ್ಲೂ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಭೂಮಿಯನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅನ್ನೋ ಮಾತು ಗುನ್ಗುನಿಸಿ ಕೇಳ್ತದೆ ಶ್ರವಣ್ ಅವ್ರಿಗೆ. ಇದೆಲ್ಲದರ ನಡುವೆ ಶ್ರವಣ್ ಮತ್ತು ಭೂಮಿಯ ಒಂದಷ್ಟು ಸಂಬಂಧಗಳು ಅವ್ರಿಗೆ ನೆನಪಾಗುತ್ತೆ, ಒಂದಷ್ಟು ಕಳೆದಂತಹ ಕ್ಷಣಗಳು, ಪ್ರೀತಿಯ ಕ್ಷಣಗಳು ನೆನಪಾಗುತ್ತೆ. ಅದು ಎಲ್ಲವನ್ನೂ ಕೂಡ ನೆನೆಸ್ಕೊಂಡಿದ್ದೆ ಎಮೋಷ್ನಲ್ ಆಗಿಬಿಡ್ತಾರೆ. ತದನಂತರ ಇಲ್ಲಿ ಶ್ರವಣ್ ಅವರು ಭೂಮಿ ಮತ್ತು ಅಚ್ಯುತ್ ರೂಮಿಗೆ ಹೋಗ್ತಾರೆ. ಈ ಕಡೆ ಶ್ರವಣ್ ನಾನು ಮಾತಾಡಬೇಕು ಅಂದಾಗ ಇನ್ನೇನಿರುತ್ತೆ ಹರ್ಟ್ ಮಾಡೋ ವಿಷಯನೇ ಅಂತ ಹೇಳು ಏನೋ ಅಜಿತ್ ಹೇಳೋಕೆ ಮುಂದಾಗ್ತಾರೆ. ಈ ಕಡೆ ಭೂಮಿ, ನಿಮಗಿನ್ನೂ ತೊಂದರೆ ಆಗೋದಿಲ್ಲ ದೊಡ್ಡ ಸಾಹೇಬ್ರೆ, ಯಾಕಂದರೆ ನಾನು ಇಲ್ಲಿ ಇರುವುದಿಲ್ಲ, ನಿಮ್ಗೆ ತುಂಬ ಖುಷಿ ಆಗ್ತಿರ್ಬೇಕಲ್ವಾ ಅಂದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದೆ. ತಗೋ ಸ್ವೆಟರ್ನ, ಅಲ್ಲಿ ಚಳಿ ಇರುತ್ತೆ ಅಂತ ಹೇಳಿ ಪ್ರೀತಿಯಿಂದ ಸ್ವೆಟರನ್ನು ಕೊಡ್ತಾರೆ. ಅಲ್ಲೇ ಸಂಗೀತ ಕೂಡ ಇರ್ತಾರೆ. ನಿಜವಾಗ್ಲೂ ಎಮೋಷ್ನಲ್ ಆಗಿಬಿಡ್ತಾಳೆ ಭೂಮಿ. ಎಮೋಷ್ನಲ್ ಆಗಿದ್ದೆ ಅಪ್ಪ ಅಂತ ಹೋಗಿ ಅಪ್ಕೊಂಡ್ಬಿಡ್ತಾಳೆ. ಶ್ರವಣ್ ಕೂಡ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ನಿಜವಾಗ್ಲೂ ಸ್ವಂತ ಮಗಳು ದೂರ ಹೋಗ್ತಿದ್ದಾರೆ, ಅದೇ ಕಾರಣಕ್ಕೆ ಶ್ರವಣ್ ಅವ್ರಿಗೆ ಆ ರೀತಿ ನೋವಾಗ್ತಿರೋದು. ಹಾಗಾದ್ರೆ ಇಲ್ಲಿ ಭೂಮಿನೇ ತನ್ನ ಮಗಳು ಅನ್ನೋ ಸತ್ಯ ಗೊತ್ತಾಗೇ ಬಿಡುತ್ತಾ ಇಲ್ಲಿ ಶ್ರವಣ್ಗೆ ಅಂತ ಅನ್ಸ್ಬಿಡುತ್ತೆ. ಜೊತೆಗೆ ಇಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಆಟಕ್ಕೆ ಲಗಾಮು ಹಾಕಬೇಕು.
ಮತ್ತೆ ಶ್ರವಣ್ ರೆಬಲ್ ಆಗಬೇಕಾಗತ್ತೆ. ಹಾಗೆ ರೆಬಲ್ ಆಗಿರೋ ಅಜಿತ್ ಜೊತೆ ಸೇರಿದ್ರೆ ಮಾತ್ರ ಅಶ್ವಿನಿ ಮತ್ತು ದೇವಯಾನಿ ಕಳ್ಳಾಟಕ್ಕೆ ನಿಜವಾಗ್ಲೂ ಕೂಡ ಲಗಾಮು ಹಾಕೋಕೆ ಸಾಧ್ಯ ಆಗೋದು. ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರಿಗೆ ತಕ್ಕನಾದ ಶಿಕ್ಷೆ ಕೊಡ್ಸೋಕ್ಕಾಗೋದು. ಹಾಗಿದ್ರೆ ಮೊದಲು ಶ್ರವಣ್ ರೆಬಲ್ ಆಗಬೇಕು. ಜೊತೆಗೆ ಇಲ್ಲಿ ಭೂಮಿನೇ ತನ್ನ ಸ್ವಂತ ಮಗಳು, ಅಶ್ವಿನಿ ಅಲ್ಲ ಅನ್ನೋ ಸತ್ಯ ಆದಷ್ಟು ಬೇಗ ಬಯಲಾಗಬೇಕು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮೊದಲು ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.